ಬಂಧುಗಳೇ, ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಮಹಾಶಿವರಾತ್ರಿ ಹಬ್ಬದ ಹಿನ್ನೆಲೆ ಭಗವಾನ್ ಶಿವನ ಆಶೀರ್ವಾದದೊಂದಿಗೆ ಆತ್ಮಜ್ಯೋತಿ ಸಿದ್ಧಸ್ವಾಮಿ ಸೂಚನೆಯ ಪ್ರಕಾರ ಸ್ವಸ್ತಿಕ್ ಸಿದ್ದೈತಾಯಿ ಅಮ್ಮನವರು ಮಹಾಶಿವರಾತ್ರಿಯ ಹಬ್ಬವನ್ನು ಶ್ರೀ ವಜ್ರನಾಥ ಶಿವಗುರು ದೇವಾಲಯದಲ್ಲಿ ಅದ್ಧೂರಿಯಾಗಿ ಆಚರಿಸಲು ನಿರ್ಧರಿಸಿರುತ್ತಾರೆ. ಕೇರ್ಪುರದ ಸ್ವತಂತ್ರ ನಗರ ಚಿಕ್ಕಬಸವನಪುರದಲ್ಲಿರುವ ಈ ದೇವಸ್ಥಾನದಲ್ಲಿ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಐದು ಗಂಟೆಯ ನಂತರ ಗೋಪೂಜೆಯಿಂದ ವಿಶೇಷ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಲಿದ್ದು, ಧರ್ಮದರ್ಶಿಗಳಾದ ಸ್ವಸ್ತಿಕ್ ಸಿದ್ದೈತಾಯಿ ಅಮ್ಮನವರು ಭಕ್ತಾದಿಗಳನ್ನು ಆಹ್ವಾನಿಸಿದ್ದಾರೆ.
ಶಿವಾಯ ನಮಃ. ನಾನು ನಿಮ್ಮ ಸಿದ್ಧತಾಯಮ್ಮ. ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಶ್ರೀ ವಜ್ರನಾಥ ಶಿವಗುರು ದೇವಾಲಯದಲ್ಲಿ ಮಹಾಶಿವರಾತ್ರಿ ವಿಶೇಷವಾಗಿ ಮಾಡುವ ಹಬ್ಬ ಇದು. ಶಿವರಾತ್ರಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆಯಿಂದ ನಮ್ಮ ದೇವಸ್ಥಾನದಲ್ಲಿ ಮಹಾವಿಶೇಷ ಪೂಜೆಗಳು ಇವೆ. ಸಂಜೆ ಐದು ಗಂಟೆ ಹೋಮ ಇದೆ, ರುದ್ರ ಹೋಮ, ಅಷ್ಟಸಿದ್ಧಿ ಹೋಮ, ಮಹಾ ಆರಾಧನೆ ಪೂಜೆಗಳು ಇವೆ. ಗೋಪೂಜೆಯೂ ಇದೆ. ಗೋಪೂಜೆಯಲ್ಲಿ ಭಕ್ತಾದಿಗಳು ತಾವು ಎಲ್ಲರೂ ಬಂದು ದರ್ಶನವನ್ನು ಪಡ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ. ಎಲ್ಲರೂ ಬಂದು ಶಿವಪ್ಪನ ದರ್ಶನ ಮಾಡ್ಕೊಳ್ಳಿ. ಹೋಮದಲ್ಲಿ ಭಕ್ತಾದಿಗಳು ಒಂದೊಂದು ಕುಟುಂಬ ಸಾರವಾಗಿ ಹೋಮ ಮಾಡುತ್ತೀವಿ. ಒಂದೊಂದು ಫ್ಯಾಮ್ಲಿನೂ ಕೂತ್ಕೊಂಡು ಹೋಮ ಮಾಡಿದರೆ ಅವರು ಸಕಲ ದೋಷಗಳು ನಿವೃತ್ತಿಯಾಗಿ ಶಿವಪ್ಪ ಆಶೀರ್ವಾದ ಪಡ್ಕೋಬಹುದು. ಇನ್ನೊಂದು ಬಂದು ಆರು ಗಂಟೆ ಮೇಲೆ ಕಾಲಪೂಜೆ ಅಂತ ಇದೆ. ನಿತ್ಯ ಪೂಜೆಗಳು, ನಾಲ್ಕು ಕಾಲ ಪೂಜೆಗಳು ಇವೆ. ನಾಲ್ಕು ಕಾಲ ಪೂಜೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಆರು ಗಂಟೆಗೆ ಮಹಾಮಂಗಳಾರತಿ ಆರಾಧನೆ ಇರುತ್ತೆ. ಅನ್ನದಾನ ಇದೆ. ತಾವು ಎಲ್ಲರೂ ಬಂದು ಪಾತ್ರೆ ಆಗಬೇಕಂತ ಕೋರಿಕೆಯಾಗಿ ಕೇಳ್ಕೊತೀವಿ.